ನಮ್ಮ ಏಳನೇ ತರಗತಿಯ ಸಹಪಾಠಿಯಾಗಿದ್ದರು. ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮೂಲತಃ ಬುಡು ಬೀಚ್ಕಾನಹಳ್ಳಿಯ ಮಾಧ್ಯಮಿಕ ಸರ್ಕಾರಿ ಮಾಧ್ಯಮಿಕ ಶಾಲೆಯಲ್ಲಿ ನಾವೆಲ್ಲ ಓದಿದ್ದು. ಸೊ ಈಗ ನಿವಾಸ bengaluru ನಿವಾಸ ಆಗಿ ಅಲ್ಲಿ ಜನಪದ ಗೀತೆಗಳ ಕಾರ್ಯಾಗಾರ, ನಾಡು ನುಡಿ ಗೀತೆ, ದೇಶಭಕ್ತಿ ಗೀತೆಗಳ ಕಾರ್ಯಾಗಾರಗಳನ್ನ ಅನೇಕ ಕೊಳಗೇರಿ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲಾ ಕಾಲೇಜುಗಳು ಮಾಡ್ಕೊಂಡು ಬರ್ತಾ ಇದ್ದೆ ನಾನು ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ. ಸೊ ಈಗ ನಮ್ಮ ಊರಲ್ಲಿ ನಾವು ಹುಟ್ಟಿದಂತಹ ಅಥವಾ ನಾವು ಬೆಳೆದಂಥ ಶಾಲೆಯಲ್ಲಿ ಆ ಮಕ್ಕಳಿಗೇನಾದರೂ ಈ ಸಾಹಿತ್ಯ, ಸಂಸ್ಕೃತಿ ಮತ್ತು ನಮ್ಮ ಗೀತೆಗಳನ್ನು ತಲುಪಿಸಿದ್ರೆ ಅವನಿಗೆ ಒಂಥರ ನೆನಪಿನ ಶಕ್ತಿ, ಭಯದ ನಿವಾರಣೆ ಮತ್ತು ಭಾಷೆಯ ಸ್ಪಷ್ಟತೆ ಇವೆಲ್ಲವೂ ಕೂಡ ಜನಪದ ಗೀತೆಗಳ, ನಾಡು ನುಡಿ ಗೀತೆಗಳನ್ನು ಹಾಡುವ ಮೂಲಕ ಅವನಿಗೊಂದು ಪ್ರೇರೇಪಣೆ ಕೊಡ್ತಕ್ಕಂಥ ಶಕ್ತಿ ಸಂಗೀತಕ್ಕೆ ಆ ಶಕ್ತಿ ಇದೆ. ಹೇಗಾದರೂ ಮಾಡಿ ನಮ್ಮ ಇದು ಗಡಿ ಪ್ರದೇಶ ಆಗಿರೋದ್ರಿಂದ ತೆಲುಗು ಭಾಷೆ ಪಕ್ಕದಲ್ಲೇ ಸೋದರ ಭಾಷೆ ಆಗಿದ್ರು ಕೂಡ ಇವರು ಕನ್ನಡ ಗೀತೆಗಳ ಪರಿಚಯವನ್ನು ಮಾಡಬೇಕು, ಅದರ ಸತ್ವಸಾರಗಳನ್ನು ತಿಳಿಸ್ಬೇಕು ಅಂತ ಹೇಳಿ ಸುಮಾರು ಐವತ್ತು ವಿದ್ಯಾರ್ಥಿಗಳನ್ನು ಸರ್ಕಾರಿ ಮಾಧ್ಯಮಿಕ ಶಾಲೆ ಮತ್ತು ಪ್ರೌಢಶಾಲೆ ಇಬ್ಬರು ಕಂಬೈಂಡನ್ನು ಮಾಡಿಕೊಂಡು ಐವತ್ತು ವಿದ್ಯಾರ್ಥಿಗಳಿಗೆ ಸುಮಾರು ಆರು ಗೀತೆಗಳನ್ನು ಹೇಳ್ಕೊಡ್ತಾ ಇದ್ದೀವಿ. ಕಾರ್ಯಕ್ರಮದ ದಿವಸ ನಾವು ನಾಲ್ಕು ಗೀತೆಗಳನ್ನು ಸಾಮೂಹಿಕ ಗಾಯನವನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಬೀಚ್ಗಾನಹಳ್ಳಿಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು ಅಥವಾ ಗೀತಗಾಯನದ ತರಬೇತಿಯನ್ನು ಕೊಟ್ಟಾಗ ಅವನ ಸಂಗೀತದ ಅಭಿರುಚಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಆಗುತ್ತೆ. ಸಂಸ್ಕಾರವನ್ನು ನಾವು ಈ ಗೀತೆಗಳ ಮೂಲಕ ತಲುಪಿಸ್ದಂಗಾಗುತ್ತೆ. ಮತ್ತು ಅವ್ರ ಪೋಷಕರು ಕೂಡ ನಮ್ಮ ಮಗ ಇಂಥ ಒಂದು ಗೀತೆಯನ್ನು ಹಾಡ್ತಾ ಇದ್ದಾನೆ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಸಂಗೀತವನ್ನು ಒಂದು ಪ್ರವೃತ್ತಿಯಾಗಿ ತಗೊಳ್ಳದೆ ಹವ್ಯಾಸಕ್ಕಾದರೂ ತಗೊಳ್ಳುವ ಮೂಲಕ ಒಂದು ಪ್ರೇರೇಪಣೆ ಆಗಲಿ ಅನ್ನೋದು ನಮ್ಮ ಈ ಗೀತಗಾಯನ ತರಬೇತಿಯ ಒಂದು ಬಹಳ ಮುಖ್ಯ ಉದ್ದೇಶ. ಸುಬ್ರಾಯಪ್ಪ ಅವರು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪ್ರತಿಭಾ ಪುರಸ್ಕಾರಗಳು ನಮ್ಮ ಗ್ರಾಮೀಣ ಭಾಗದಲ್ಲಿ ಚೈತನ್ಯವನ್ನು ಕೊಡ್ತಕ್ಕಂಥದ್ದು, ಪ್ರೇರೇಪಣೆಯನ್ನು ಮಾಡ್ತಕ್ಕಂಥದ್ದು ಯಾವ ಸಂಘ ಸಂಸ್ಥೆಗಳು ಮಾಡ್ತಿರ್ಲಿಲ್ಲ. ಆವತ್ತಿನ ಕಾಲಘಟ್ಟವೇ ಬೇರೆ. ಈ ಎರಡು ದಶಕಗಳಾಗಿರ್ತಕ್ಕಂಥ ಅನೇಕ ಆವಿಷ್ಕಾರಗಳ ನಡುವೆ ಇವತ್ತು ಮೆಮೊರಿ ಪವರ್ ಅಂತಕ್ಕಂಥದ್ದು ಲಾಸ್ ಆಗ್ತಾ ಇದೆ. ಈಗ ನಾವು ಮಾಡ್ತಿರ್ತಕ್ಕಂಥ ಕೆಲಸ ಏನಂದರೆ, ಒಂದು ಕಡೆ ಹೆಚ್ಚು ಅಂಕ ತಗೊಂಡಿರ್ತಕ್ಕಂಥವ್ನಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥದ್ದು, ಮತ್ತೊಂದು ಕಡೆ ನೆನಪಿನ ಶಕ್ತಿ ಕುಂದೋಗ್ತಾ ಇರ್ತಕ್ಕಂಥ ಈ ಮಾಧ್ಯಮಗಳ ಪ್ರಭಾವ ಏನಿದೆ ಇವತ್ತು ಮೊಬೈಲ್ ಅಂತಕ್ಕಂಥ ಸಂಸ್ಕೃತಿ, ಸಂಗೀತವನ್ನು ಕಲಿತ್ರೆ ಒಂದಷ್ಟು ನೆನಪಿನ ಶಕ್ತಿ ವಿಕಾಸ ಆಗುತ್ತೆ, ಭಾಷೆಯ ಸ್ಪಷ್ಟತೆ ಆಗುತ್ತೆ, ನೆನಪಿನ ಶಕ್ತಿ ವಿಕಾಸ ಆಗುವಂಥದ್ದು ಜೊತೆ ಜೊತೆಗೇನೆ ಪ್ರತಿಭಾ ಪುರಸ್ಕಾರ ಮತ್ತು ಸಮೂಹ ಗಾಯನ ಕಾರ್ಯಕ್ರಮವನ್ನು ನಾವು ವ್ಯವಸ್ಥೆ ಮಾಡಿಕೊಂಡು ಅವತ್ತು ಅನಾವರಣ. ಇಂಥ ಒಂದು ಗ್ರಾಮೀಣ ಭಾಗದ ಒಂದು ಶಾಲೆಗೆ ನಾಡೋಜ ಗೌರು ಚನ್ನಬಸಪ್ಪ ಅವರು ಒಪ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಅವ್ರಿಗೆ ಆದರ್ಶವಾಗಬೇಕು, ಒಂದು ಪ್ರೇರೇಪಣೆ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಅಂಥ ಹಿರಿಯ ಸಾಹಿತಿಯನ್ನು ಕರೆಸ್ತಾ ಇದ್ದೀವಿ. ಮತ್ತು ವಿಮರ್ಶಕರು ಮತ್ತು ಪ್ರಸಿದ್ಧ ಕವಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಕಾವೇರಿ ಶ್ರೀನಿವಾಸ ಮೂರ್ತಿಯವರು, ಅವರು ದೊಡ್ಡಬಳ್ಳಾಪುರದ ಕಾಡನೂರಲ್ಲಿ ಓದ್ಕೊಂಡು bengaluru ವಿಶ್ವವಿದ್ಯಾಲಯದ ಇವತ್ತು ಕನ್ನಡ ಪ್ರಾಧ್ಯಾಪಕರಾಗಿ ಕೊಡ್ತಕ್ಕಂಥದ್ದು, ಒಂದು ಉಪನ್ಯಾಸವನ್ನು ಕೊಡ್ತಕ್ಕಂಥದ್ದು ಕೂಡ ವ್ಯವಸ್ಥೆ ಮಾಡಿದ್ದೇವೆ.
ಬಹಳ ಮುಖ್ಯವಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಏನಂದರೆ, ಬೀಚ್ಗಾನಹಳ್ಳಿಗೆ ದಯಮಾಡಿ ಅವತ್ತು ಬೆಳಗ್ಗೆ ಎಂಟು ಗಂಟೆಗೆ ಜನಪದ ಕಲಾ ಪ್ರೋಗ್ರಾಮ್ ಇರುತ್ತೆ, ತಾವು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಮಧ್ಯಾಹ್ನ ಅಲ್ಲೇ ನಾವು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಯಾವತ್ತು ಹಳೆ ವಿದ್ಯಾರ್ಥಿಗಳ ಬಳಗದಲ್ಲಿ ಯಾರ್ಯಾರಿದ್ದಾರೆ ಅವರನ್ನು ಒಟ್ಟು ಕೈಯಿಂದ ಹಾಕ್ಕೊಂಡು ಇವತ್ತು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸೊ ಸುಬ್ರಾಯಪ್ಪರು ತಿಳಿಸ್ತಿರೋ ಹಾಗೆ ಅವರು ಕೂಡ ಸ್ವಭಾವತಃ ಅವಿ ಕವಿಯಾಗಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಬಹುಶಃ ಈ ಗುಡಿಬಂಡೆ ತಾಲೂಕಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಅಂತ ನಾನು ಭಾವಿಸಿದ್ದೇನೆ. ಅದು ಈ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ಶಾಲೆಗಳು ಕೂಡ ಒಂದು ಪ್ರೇರೇಪಣೆಯನ್ನು ಕೊಡಬೇಕು, ಅಥವಾ ನಾವು ಈಗ ಯಾಕೆ ಮಾಡಬಾರ್ದು ಅಂತಕ್ಕಂಥ ಚಿಂತನೆಯನ್ನು ಹಚ್ಚಬೇಕಾಗಿರ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮ ನಾಂದಿ ಹಾಡುತ್ತೆ ಅನ್ನೋದು ನನ್ನ ಭಾವನೆ ಆಗಿದೆ. ಸೊ ಎಲ್ಲ ಶಾಲೆ ಕಾಲೇಜುಗಳು ನಡೆದರೆ ಅದು ಭಾಳ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ವಿದ್ಯಾರ್ಥಿಗಳಲ್ಲಿ ಒಂದು ಛಲ ಬರುತ್ತೆ. ನಾನು ಚೆನ್ನಾಗಿ ನಾಳೆ ಆದಾಗ ಅಟ್ಲೀಸ್ಟ್ ಒಂದು ಐವತ್ತು ಜನ ಗೀತೆಗಳು ಹೇಳ್ಕೊಡ್ತಾ ಇದ್ದೀವಿ, ಒಂದು ಒಂಬತ್ತು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀವಿ. ಆ ಅವರಲ್ಲಿ ಒಂದು ಇಪ್ಪತ್ತು ವರ್ಷ ಒಳ್ಳೆಯ ಅಧಿಕಾರಿಯಾಗಿ ಬಂದರೆ ಅವನಿಂದ ಮತ್ತೆ ಒಂದು ಸಮಾಜಕ್ಕೆ ಒಂದು ಸೇವೆ ಆಗಬೇಕು ಅನ್ನೋದು, ಒಂದು ಪ್ರೇರೇಪಣೆ ಆಗಬೇಕು ಅನ್ನೋದು ಒಟ್ಟೆ ಈ ಪ್ರತಿಭಾ ಪುರಸ್ಕಾರ ಮತ್ತು ಸಮೂಹ ಗಾಯನದ ಉದ್ದೇಶ. ದಯಮಾಡಿ ಎಲ್ಲ ತಾವು ಬೀಚ್ಗಾನಹಳ್ಳಿಗೆ ಇಪ್ಪತ್ತಾರನೇ ತಾರೀಕು ಬಂದು ಈ ಕಾರ್ಯಕ್ರಮದ ಬಗ್ಗೆ ಪ್ರಚಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ ಸರ್.
ಬೀಚಗಾನಹಳ್ಳಿ ಮಾಧ್ಯಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಬಳಗದಿಂದ ಬೀಚಗಾನಹಳ್ಳಿ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಮೂಹಿಕ ಗಾಯನ ಸಮೂಹ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂತಂದರೆ, ಇತ್ತೀಚೆಗೆ ಇಡೀ ನಮ್ಮ ಸರ್ಕಾರಿ ಶಾಲೆಗಳು ಎಲ್ಲ ಮುಚ್ಕೊಂಡು ಪ್ರೈವೇಟಿಸಮ್ ಮಾಡಿ ನಮ್ಮ ಈ ಬಡ ಮಕ್ಕಳಿಗೆ ಓದ್ತಕ್ಕಂಥ ಒಂದು ಶಾಲೆಗಳನ್ನು ಮುಚ್ತಾ ಇರ್ತಕ್ಕಂಥ ಒಂದು ಸಂದರ್ಭ ತಮ್ಮೆಲ್ರಿಗೂ ಗೊತ್ತಿದೆ. ಇದನ್ನೆಲ್ಲ ನಾವು ಆಲೋಚನೆ ಮಾಡಿ ವೇದಿಕೆಗಳಲ್ಲಿ ದೊಡ್ಡ ದೊಡ್ಡವರೆಲ್ಲರೂ ಶಾಲೆ ಸರ್ಕಾರಿ ಶಾಲೆಗಳು ಉಳಿಸಬೇಕು, ಬೆಳೆಸಬೇಕು ಅಂತ ಏನೇನೋ ಹೇಳ್ಕೊಂತಾರೆ. ಆದರೆ ಅದನ್ನು ಕಾರ್ಯಗತವಾಗಿ ಮಾಡೋರು, ಅದರ ಬಗ್ಗೆ ಕಾಳಜಿ ತಗೊಳ್ಳೋರು ಯಾರೂ ಇಲ್ಲ. ಆದ್ದರಿಂದ ನಮ್ಮ ವಿಜಯ್ ಕುಮಾರ್ ಅವರು ಮತ್ತು ನಾನು ಸುಬ್ರಾಯಪ್ಪ ಅಂತ ನಾನು ಕೂಡ ಬೀಚಗಾನಹಳ್ಳಿ ಶಾಲೆಯ ಮಾಧ್ಯಮಿಕ ಶಾಲೆಯಲ್ಲಿ ಏಳನೇ ತರಗತಿ ವಿದ್ಯಾರ್ಥಿಗಳಾಗಿ ಒಂದೇ ಜೊತೆಯಲ್ಲಿ ಓದಿದವರು ಆಗಿರೋದ್ರಿಂದ ನಾವು ಅಲ್ಲಿ ನೋಡಿ ಶಾಲೆಯನ್ನು ಗಮನಿಸಿದಾಗ ಮಾಧ್ಯಮಿಕ ಶಾಲೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆದರೂ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಾಗೂ ಕೆಲಸ ಮಾಡ್ತಾಯಿದೆ, ಪರವಾಗಿಲ್ಲ. ಮತ್ತು ಪ್ರೌಢಶಾಲೆ ಅಂತೂ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತನೇ ಸಾಲಿನಲ್ಲಿ ಅದೇ ಊರಿನ ದಾನಿಗಳಾಗಿರ್ತಕ್ಕಂಥ ಗೂಳಿ ಬಜ್ಜಣ್ಣವರು ಮೂರು ಎಕರೆ ಜಮೀನನ್ನು ಉಚಿತವಾಗಿ ನೀಡಿದ್ದಲ್ಲದೇ ಶಾಲಾ ಕಟ್ಟಡವನ್ನೂ ಕೂಡ ಅವರು ಉಚಿತವಾಗಿ ಮಾಡಿಕೊಟ್ರು. ಅಂಥ ಶಾಲೆ ಇವತ್ತು ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿ ಒಂದು ಪ್ರೌಢಶಾಲೆ ಈ ಮಟ್ಟಕ್ಕೆ ಬಂದಾಗ ಇನ್ನು ಒಂದಷ್ಟು ಎರಡು ಮೂರು ವರ್ಷ ಅಥವಾ ನಾಲ್ಕೈದು ವರ್ಷದಲ್ಲೇ ಅದು ಮುಚ್ಚೋಗುತ್ತೇನೋ ಅನ್ನೋ ಅನುಮಾನ ನಮ್ಮಿಬ್ಬರನ್ನು ಕಾಡಿತು.
ಇದನ್ನು ನಾವು ಆಲೋಚನೆ ಮಾಡಿ ಏನಾದರೂ ಮಾಡಿ ಇಲ್ಲಿ ಸ್ಟ್ರೆಂತ್ ತರಿಸಬೇಕು. ಮತ್ತು ಪೋಷಕರು ಮತ್ತು ಏನು ಸಾರ್ವಜನಿಕರು ಕೂಡ ಈ ಶಾಲೆಯನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಅವ್ರ ಮನಸ್ಸಿಗೆ ಬರಬೇಕಂದ್ರೆ ನಾವು ಏನು ಕಾರ್ಯಕ್ರಮ ಮಾಡಿ ಎಲ್ಲರನ್ನೂ ಇಲ್ಲಿ ಒಗ್ಗೂಡಿಸ್ಬೇಕಾದ್ರೆ ಏನು ಮಾಡಬೇಕಂತೇಳ್ಬಿಟ್ಟು ನಾವಿಬ್ಬರು ಮತ್ತು ನಮ್ಮ ಏಳನೇ ತರಗತಿ ಬ್ಯಾಚ್ನ ಒಂದಷ್ಟು ವಿದ್ಯಾರ್ಥಿಗಳು, ನಾವು ಹಳೆಯ ವಿದ್ಯಾರ್ಥಿಗಳು, ಅವ್ರ ಹೆಸರನ್ನು ಹೇಳ್ತೀನಿ. ಜೆ ಎನ್ ವೆಂಕಟಮ್ಮನವರು, ಸುಧಾಮಣಿಯವರು, ಭಾರತಮ್ಮನವರು, ಮತ್ತು ನಾಗಮಣಿ ವಿಶ್ವೇಶ್ ಅವರು, ವಿ ವೀರೇಂದ್ರ ವೀರೇಂದ್ರ ಬಾಬುರವರು, ಮತ್ತು ಸುಮಾ, ಅರುಣ, ಈ ರೀತಿ ಇನ್ನೂ ಒಂದಷ್ಟು ಜನ ಇದ್ದ ಎಲ್ಲ ಗೆಳೆಯರು ಇದ್ದಾರೆ. ಇವರೆಲ್ಲರೂ ಸೇರಿಕೊಂಡು ನಾವು ಏನಾದರೂ ಶಾಲೆಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಒಂದು ಪ್ಲಾನ್ ಮಾಡ್ಕೊಂಡಾಗ ಎಲ್ಲರೂ ಕೂಡ ಸಹಕಾರ ಕೊಟ್ಟರು. ಆಯಿತು, ಈ ಏನಾದರೂ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾದ್ರೆ ನಾವು ಯಾವುದೇ ರಾಜಕಾರಣಿ ಹತ್ರ ಆಗಲಿ, ಬೇರೆ ಇತರೆ ಖಾಸಗಿಯವ್ರ ಹತ್ರ ಆಗಲಿ ಹಣ ಕಲೆಕ್ಟ್ ಮಾಡೋದಾಗಲಿ ಏನೂ ಮಾಡಬಾರದು. ನಮ್ಮ ಕೈಯಲ್ಲೇ ನಾವು ಹಳೆಯ ವಿದ್ಯಾರ್ಥಿಗಳಾಗಿರುವುದರಿಂದ ನಾವೇ ಕಾರ್ಯಕ್ರಮ ಹಣ ಒದಗಿಸಿಕೊಂಡು ಕಾರ್ಯಕ್ರಮನ ಮಾಡೋಣ ಅಂತೇಳ್ಬಿಟ್ಟು ಒಂದು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಹೆಸರಾಂತ ಕವಿಗಳು ಹಾಗೂ ನಮ್ಮ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವ ಚನ್ನಬಸಪ್ಪನವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಕಾವ್ಯಂ ಶ್ರೀನಿವಾಸ ಮೂರ್ತಿಯರವರು, bengaluru ವಿಶ್ವವಿದ್ಯಾಲಯದವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೋಡಿ ರಂಗಪ್ಪ ಸರ್ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶಾಂತಮ್ಮನವರು ಹಾಗೂ ನಮ್ಮ ಬಿ ಒ ಗುಡಿಬಂಡೆ ತಾಲೂಕಿನ ಬಿ ಒ ಪಿ ಕೃಷ್ಣಕುಮಾರ್ರವರು, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಮತ್ತು ಸಮೂಹ ಗಾಯನ ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಗಳು, ಅವರಿಗೆ ಪುಸ್ತಕವನ್ನು ಕೊಡುವುದು, ಸನ್ಮಾನ ಮಾಡುವುದು. ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ, ಇಲ್ಲಿ ಇದುವರೆಗೂ ಏನಾದರೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತಂದರೆ S S L C, P U C ಇಷ್ಟು ಮಾತ್ರನೇ ಎಲ್ಲರೂ ಗಣನೆಗೆ ತಗೊಂತಾರೆ. ನಾವು ಇದರಲ್ಲಿ ವಿಶೇಷ ಏನು ಮಾಡಿದ್ದೀವಿ ಅಂದರೆ, ಐದನೇ ತರಗತಿಯಿಂದ ಆರನೇ ತರಗತಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಏಳರಿಂದ ಎಂಟಕ್ಕೆ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಎಸ್ ಎಸ್ ಎಲ್ ಸಿ, ಇದು ಮೂರು ಕೂಡ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿ ಅಲ್ಲಿ ಅವರಿಗೆ ಯಾಕೆ ನಾವು ಐದನೇ ತರಗತಿ ಅಲ್ಲಿ ತಗೊಂಡಿದ್ದೀವಿ ಅಂದರೆ, ಎಜುಕೇಷನ್ನು ಏನು ಕ್ವಾಲಿಟಿ ಕಡಿಮೆ ಆಗ್ತಾ ಇರೋದ್ರಿಂದ ಈ ಐದನೇ ತರಗತಿ ಮಕ್ಕಳನ್ನ ವೇದಿಕೆಗೆ ಕರೆತಂದು ಅವರಿಗೆ ಒಂದು ಶಾಲು ಸನ್ಮಾನ ಓದಿಸುವ ಒಂದಷ್ಟು ಬುಕ್ಸು ಏನೋ ನಾವು ಪ್ರೆಸೆಂಟೇಷನ್ ಕೊಟ್ಟಾಗ ಎದುರುಗಡೆ ಇನ್ನೊಬ್ಬ ವಿದ್ಯಾರ್ಥಿ ನೋಡಿ ಅವನಿಗೆ ಯಾಕೆ ಆ ಥರ ಕೊಟ್ಟರು, ನನಗೆ ಯಾಕೆ ಕೊಡಲಿಲ್ಲ ಅಂತ ಆಲೋಚನೆ ಬಂದಾಗ, ಏ ಅವನು ಒಳ್ಳೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದ, ಆದ್ದರಿಂದ ಅವನು ಕೊಟ್ಟರು, ನಾನು ಅವ್ರ ಥರ ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ ಮಕ್ಕಳಲ್ಲಿ ಹುಟ್ಟಲಿ ಅಂತ ನಾವು ಐದು ಮತ್ತು ಏಳು ಮತ್ತು ಎಸ್ ಎಲ್ ಸಿಯನ್ನು ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೀವಿ ಸರ್.